ಅವು ಎಲ್ಲಾ ಡಿಪಾರ್ಟ್ಮೆಂಟ್ನ ಹಿಡ್ಕೊಂಡು ಆ ರಾಜಾರೋಷವಾಗಿ ಮಾಡ್ತಾನವ. ಅವಾಗ ಯಾರು ನಾವು ಕ ಅವಾಗ ಏನು ಯಾರಿಗೆ ಹೇಳಿದ್ರು ಏನು ನಡೆದಲ್ಲ, ಯಾರು ಏನು ಇಫೆಕ್ಟ್ನು ಆಗೋದಿಲ್ಲ. ಅವು ರಾಜಾರೋಷವಾಗಿ ಎರಡೆರಡು ಗುಡೌನ್ ಹಾಕಿದಾನ ಗಾಂಧಿನಗರದಾಗ.
ಯಾರ್ರಿ?
ಒಬ್ರು ಅದಾರ ಅಲ್ಲಿ, ಅವು ಬೆಂಗಳೂರು ಬೆಳಗಾಂ ಕಿಂಗ್ ಈಗ ಅವ ಅವ ಬೇಕ ಬಿಂದಾಸ್. ನೀವು ನೋಡ್ರಿ, ನಮ್ಮ ಅಂಗಡಿ ಕಡೆಯಿಂದ ಸರಿಯಪ್ಪ ನೀವು ತಗೋಬೇಡ್ರಿ, ಆ ಕಡೆ ತಗೋರಿ ಅಂದ್ರೆ ಕೇಳೋದಲ್ಲ. ಅಂಗಡಿಕಾರರ ಮ್ಯಾಗ ದಾದಾಗಿರಿ ಮಾಡ್ತಾರ ಅವ್ರು. ಅವ್ರ ಜನ ಪಕ್ಕದಲ್ಲಿ ಹೆಣ್ಮಕ್ಳು ಅದ್ರಾಗ ಇನ್ವಾಲ್ವ್ ಅದಾರ. ಇವ್ರ ಅಂಗಡಿಕಾರರ ನನ್ನ ಕಡೆಯಿಂದ ತಗೊಳ್ಳೋದು, ಅಲ್ಲಿ ಕೊಡೋದು, ಇಲ್ಲಿ ತಗೊಳ್ಳೋದು,
ಸರ್ ಇರಲಿ
ತಗೊಳ್ಳಿ ಇವು ಎಲ್ಲ ವೇಸ್ಟ್
ಪಕ್ಕದಲ್ಲಿ ಕೊಡೋದು,
ಬಿಡಿ, ಇರಲಿ ಬಿಡಿ.
ಆಗುತ್ತೆ.
ಹಿಂಗಾಗ್ತದೆ.
ಓಕೆ
ಅಲ್ಲಿ
ನಾನು
ಓಕೆ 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 ಬೇಕು.
ತಗೊಳ್ಳಿ, ಅವು ವೇಸ್ಟ್ ಆಗುತ್ತೆ, ವೇಸ್ಟ್ ಆಗುತ್ತೆ, ತಗೊಳ್ಳಿ ಅವು,
ಹಾಂ, ಸರಿ ಸರಿ, ಹಾಂ,
ಬಂಧುಗಳೇ
ತಗೊಳ್ಳಿ, ವೇಸ್ಟ್ ಆಗುತ್ತೆ.
ಹಿಡಿತಾರೆ ಹಿಡಿತಾರೆ.
ಸರಿ, ಓಕೆ.
ಬಂಧುಗಳೇ ಒಂದು ಮುಖ್ಯವಾದ
ಸಮಸ್ಯೆ ದೊಡ್ಡ ಸಮಸ್ಯೆ ಏನಂತಂದ್ರೆ, ಎಫ್ ಸಿ ಐದಿಂದ ನಮ್ಮ ಕರ್ನಾಟಕ ಸರ್ಕಾರದ ಗುಡಾವನ್ಗಳಲ್ಲಿ ಸರಬರಾಜಾಗತ್ತೆ. ಮೊದಲು ಭಾರತ ಸರ್ಕಾರದ ಗೋದಾಮಿನಿಂದ ಸಗಟು ಮಾರಾಟ ಮಳಿಗೆಯಿಂದ ಅದು ಕರ್ನಾಟಕ ಸರ್ಕಾರದ ಮಾರಾಟ ಮಳಿಗೆಗಳಲ್ಲಿ ಬಂದು ಸ್ಟಾಕ್ ಆಗುತ್ತೆ. ಈ ಎಫ್ ಸಿ ಐದಿಂದ ಏನಾಗಿದೆ, ಅಲ್ಲಿ ದೊಡ್ಡ ಹೆಗ್ಗಣಗಳು ಸೇರ್ಕೊಂಡು ಅವು ಗೊತ್ತಿಲ್ಲ, ಅಲ್ಲೇ ಕಲ್ಲು ಮಣ್ಣು ಧೂಳೆಲ್ಲ ಅಲ್ಲೇ ಹಾಕಿ ಅದನ್ನ ಎತ್ತಿಕಟ್ಟು ಕರ್ನಾಟಕದ ಗುಡಾವನ್ಗಳಲ್ಲಿ ಕಳಿಸ್ತಾರೆ. ಅಲ್ಲಿಂದ ವಿತರಕರಿಗೆ ಅದು ನಮ್ಗೆ ಬರ್ತದೆ. ಅದಕ್ಕೆ ನಾವು ಬಹಳಷ್ಟು ಸಾರಿ ನಾವು ಬೆಳಗಾವಿ ಜಿಲ್ಲೆಯಲ್ಲೂ ನಮ್ಮ ಇವರಿಗೆಲ್ಲ ಹೇಳಿದ್ವಿ ನಾವು, ಅವರು ಅಲ್ಲಿಂದ ಹೋಗಿ ಎಫ್ ಸಿ ಐದವ್ರಿಗೂ ಹೇಳಿದ್ದಾರೆ. ಇದರ ಸಮಸ್ಯೆನೇ ಇರೋದು ಕೇಂದ್ರ ಬಿಂದು ಏನಪ್ಪಾ ಅಂತಂದ್ರೆ ಕೇಂದ್ರ ಸರ್ಕಾರದ ಗುಡಾವನ್ಗಳು ಏನಿದಾವೆಲ್ಲ ಅಲ್ಲೇ ಆ ದಾಸ್ತಾನು ಏನಾಗ್ತೈತಿ, ಅಲ್ಲೇ ಇದು ದೊಡ್ಡ ಸಮಸ್ಯೆ ಐತಿ. ಮತ್ತೊಂದು ಈಗ ಪ್ರಶ್ನೆಯನ್ನ ಎತ್ತಿದ್ರಿ, Davanagere ಯಾಗ ಬಹಳಷ್ಟು ಅಂಗಡಿಕಾರರು ಕಡ್ಡಾಯವಾಗಿ ತಗೋತಾರಿಲ್ಲ, ಚೀಟಿನ ಮಾಡೋದಿಲ್ಲ ಅಂತಂದ್ರೆ ಇದು ಅತ್ಯಂತ ದೊಡ್ಡ ತಪ್ಪು. ಯಾಕಂತಂದ್ರೆ ನಾನು ಸ್ಪಷ್ಟವಾಗಿ ಹೇಳ್ತೇನೆ, ಯಾರು ನಿಮಗೆ ಕೊಡೋದಿಲ್ಲ, ಚೀಟಿ ರೊಕ್ಕ ಕೊಟ್ರನ್ನ ಕೊಡ್ತೇನೆ ಅನ್ನೋದು ಅತ್ಯಂತ ದೊಡ್ಡ ಅಪರಾಧ ಇದು.
ಹ್ಞೂ ಹ್ಞೂ ಅದಾಗಲಿ.
ಏನ್ ಪ್ರೀತಿಯಿಂದ ಕೊಟ್ಟರೆ ಕೇಳ ಕೇಳಬಹುದು ಅಷ್ಟೇ ವಿನಃ ನಿಮಗೆ ಕೊಡೋದನ್ನು ಇಲ್ಲೋದು ಅನ್ನೋದಕ್ಕೆ ಯಾವುದೇ ರೀತಿಯಲ್ಲಿ ಸಂಘ, ರಾಜ್ಯ ಸಂಘ ಇದನ್ನು ಒಪ್ಪುವುದೂ ಇಲ್ಲ ಅಥವಾ ಬೆಂಬಲಿಸುವುದೂ ಇಲ್ಲ. ಕಷ್ಟ ಎಲ್ಲರಿಗೂ ಇರ್ತೈತಿ, ನಮಗೂ ಬಹಳ ಕಷ್ಟ ಐತಿ. ಈಗ ನಿಮಗೆ ಬಹಳ ಸಲ ಹೇಳ್ತೇನೆ, ಅಂಗಡಿಕಾರರು ಒಂದು ರೀತಿಯಿಂದ ನೋಡಿದ್ರೆ ಮೊದಲು ಇದೇನು ಬಯೋಮೆಟ್ರಿಕ್ ಬರೋದಕ್ಕಿಂತ ಮುಂಚೆ ಈ ಕುಬೇರ ಇದ್ರ, ಈಗ ಬೀದಿಗೆ ಬಂದಂತ ಪರಿಸ್ಥಿತಿನೂ ಐತಿ. ಈಗ ಒಂದು ಸ್ವಲ್ಪ ದಿನ ಅಂಗಡಿಕಾರರ ತಮ್ಮಲ್ಲಿ ಮುಗಿತಾದ್ಮೇಲೆ, ಸ್ಟಾಕ್ ಮುಗಿದ ಮೇಲೆ ತೆಂಗಿನಕಾಯಿ ಮಾರೋದು, ಕಾಯಿಪಲ್ಯ ಮಾರೋದು, ಇನ್ನೊಂದು ಉಪಜೀವನ ಮಾಡ್ತಕ್ಕಂಥ ಸಂದರ್ಭಗಳನ್ನ ಬಹಳಷ್ಟು ನಿಮಗೆ ತೋರಿಸ್ತೇನೆ. ಅದಕ್ಕೆ ಇದು ಏನಿದೆ, ಇದು ಎತ್ತುವಳಿ ಮಾಡಿ ನಾನು ನೀವು ಚೀಟಿ ಕೊಟ್ಟರೆ ದುಡ್ಡು ಕೊಟ್ಟರೆ ಕೊಡ್ತೇವೆ ಅನ್ನೋದು ತಪ್ಪು ಅಪರಾಧ. ಅದಕ್ಕೆ ರಾಜ್ಯ ಸಂಘ ಸಂಘಟನೆ ಯಾವುದೇ ಹಂತದಲ್ಲೂ ಕೂಡ ನಾವು ಅದನ್ನು ಒಪ್ಪೋದಿಲ್ಲ. ಅದ ಬಡವರಿಗೆ ಮಾತ್ರ ಯಾವತ್ತೂ ನಾವು ಹಿಂಡ ರಕ್ತ ಅವ್ರದ್ದು ಹಿಂಡಬಾರ್ದು. ಇದು ಯಾಕಂದ್ರೆ ಈ ಸೇವೆ ಮಾಡಕ್ಕೆ ದೊಡ್ಡ ಸಿಕ್ಕಿರ್ತಕ್ಕಂಥ ಅವಕಾಶ ನಮಗೆ. ಅದಕ್ಕೆ ಬಡವರದ ಬಗ್ಗರದ ನೀವು ಅವರನ್ನ ಶೋಷಣೆ ಮಾಡ್ತಕ್ಕಂಥದ್ದಲ್ಲ. ಮತ್ತೊಂದು ನಾವು ತಮ್ಮಲ್ಲಿ ಗ ಒಂದು ಗಮನ ಸೆಳಿತೇನೆ, ನ್ಯಾಯಬೆಲೆ ಅಂಗಡಿಕಾರರಿಂದ ಅಕ್ಕಿಯನ್ನ ಪಡೆದು ಪಕ್ಕದಲ್ಲೇ ಮಾರಾಟ ಮಾಡ್ತಕ್ಕಂಥ ಗ್ರಾಹಕರಿದ್ದಾರೆ ಈಗ ಇಡೀ ರಾಜ್ಯಾದ್ಯಂತ.
ಕಾಡ್ದಾರನ ಮಾಡ್ತಾರೆ.
ಹೀಗೆ ಮಾ ಕಾಡ್ದಾರ. ನಾವ್ ಏನ್ ಮಾಡ್ಬೇಕಾಗತ್ತೆ, ನಮ್ಮ ಡ್ಯೂಟಿ ಏನು, ನಾವು ಅವರ ಹೆಬ್ಬಟ್ಟು ತಗೊಂಡ್ವಿ, ಅವ್ರಿಗೆ ಅಕ್ಕಿ ಕೊಟ್ವಿ, ನಮ್ ಕೆಲಸ ಮುಗೀತು. ನಾವು ಅನೇಕ ಬಾರಿ ಆಫೀಸರ್ಗಳಿಗೆ ಹೇಳಿದ್ವಿ, ಸರ ನಮ್ಮ ಕಡೆ ತಗೋತಾರ, ಅವ್ರ ಪಕ್ಕದಾಗ ಕೊಡತ್ತಾರ, ನಮ್ಮ ಅಂಗಡಿ ಮುಂದೆ ನಡೀತಾವ್ರ, ಇದು ಅಪರಾಧ ಅಂತಂದ್ರ ನಾವ್ ಏನ್ ಮಾಡಕ್ಕಾಗಲ್ಲ, ನಿಮ್ಮ ಡ್ಯೂಟಿ ಪ್ರಾಂಪ್ಟ್ ಆಗಿ ಮಾಡ್ರಿ, ನೀವು ಫಲಾನುಭವಿ ಕೊಟ್ರೆ ಮುಗಿದು ಹೋತು ಅಂತಂತಾರ. ಇದೇನಾಗಿದೆ, ಆಮೇಲೆ ಅಂಗಡಿಕಾರ ಯಾರಾದ್ರೂ ರೈಡ್ ಮಾಡಿ ಯಾರಾದ್ರೂ ಅಕ್ಕಿ ಹಿಡಿದ್ರ ನ್ಯಾಯಬೆಲೆ ಅಂಗಡಿಕಾರರು ಮಾಡ್ತಾ ಇದ್ದಾರ ಅಂತಕ್ಕಂಥ ಸಂಶಯ ನಮಗಾಗ್ತಾ ಇದೆ. ತಮ್ಮಲ್ಲಿ ಅರಿಕೆ ಮಾಡಿಕೊಡ್ತೇನೆ, ಇದರಲ್ಲಿ ಯಾವುದೇ ಪಾತ್ರ ನಮ್ಮದಿಲ್ಲ. ಎರಡ್ ನಂಬರ್ ಅಂಗ ಈ ಅಕ್ಕಿ ಕಳ್ಳ ಸಾಗಾಟ ಮಾಡೋದ್ರಲ್ಲಿ ನಮ್ದು ಯಾವುದೇ ಪಾತ್ರಗಳಿರೋದಿಲ್ಲ. ಏನ್ ಮಾಡ್ತಿದ್ದಾರೆ ಅಂದ್ರೆ ಗ್ರಾಹಕರ ಕಡೆಯಿಂದ ತೆಗೆದುಕೊಂಡು ಆ ಅಕ್ಕಿ ಕಳ್ಳ ಸಾಗಾಟಗಾರರು ಇದನ್ನೆಲ್ಲ ಅಂತಾರಾಜ್ಯ ಸಾಗಾಟ ಮಾಡ್ತಾರ. ಎಲ್ಲಿ ಸಿಕ್ ಬಿದ್ರೆ ನಮ್ಮ ಹೆಸರು ಅದು ಕಟ್ತಾ ಇದೆ. ಅದಕ್ಕೆ ತಾವು ದಯಮಾಡಿ ನಮಗೆ ಇದಕ್ಕೆ ಒಂದ ಸಹಕಾರ ಮಾಡಬೇಕು.
ಆಮೇಲೆ
ನಮ್ಮನ್ನು ಗಮನಿಸಿ ರಾಜಶೇಖರ್.
ಆಮೇಲೆ ಆಮೇಲೆ ಸಾಹೇಬ್ರೆ ಸಾಹೇಬ್ರೆ ಅಲ್ಲಲ್ಲ, ಅಯ್ಯೋ, ಒಂದೇ.